ನಮಸ್ಕಾರ, ಹನುಮಂತ sk YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ದೇಶ ಯಾವ ವಿಷಯದಲ್ಲೂ ಯಾರಿಗೂ ಕಮ್ಮಿ ಇಲ್ಲ, ಎಂಥವರಿಗೂ ಪೈಪೋಟಿ ಕೊಡುತ್ತದೆ ಎನ್ನುವುದರಲ್ಲಿ ನಮ್ಮ ದೇಶದ ಹೆಮ್ಮೆಯ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿರುವ ದೊಮ್ಮನೂರು gukesh ಅವರು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇವರ ವಯಸ್ಸು ಕೇವಲ ಹದಿನೆಂಟು ಇದ್ದು, ಇವರು ಚೀನಾದ ಡಿಂಗ್ loren ಎನ್ನುವಂತಹ ಮೂವತ್ತೆರಡು ವರ್ಷ ವಯಸ್ಸಿನ ಅತ್ಯಂತ ದೊಡ್ಡ ವಿಶ್ವ ಚೆಸ್ ಚಾಂಪಿಯನ್ ಆಗಿರುವಂತಹ ಡಿಂಗ್ loren ವಿರುದ್ಧ ಗೆದ್ದುಕೊಂಡು ಬಂದಿರುವುದು ಒಂದು ಹೆಮ್ಮೆಯ ವಿಷಯವಾಗಿದೆ. ಇದು ಇದು ಒಂದು ದೊಡ್ಡ ಹೆಮ್ಮೆಯ ವಿಷಯ ನಮ್ಮ ಭಾರತಕ್ಕೆ ಅಂತ ಹೇಳ್ಬೋದು. ಈ ಮೂಲಕ gukesh ಅವರು ಚದುರಂಗದ ಚಕ್ರವರ್ತಿ ಎಂಬ ಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ ಮತ್ತು ವಿಶ್ವದ ಚಾಂಪಿಯನ್ಶಿಪ್ನ ಹದಿನೆಂಟನೇ ವಿಜೇತ ಎನಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಎಂದು ಪ್ರಖ್ಯಾತಿಯನ್ನು ಪಡೆದುಕೊಳ್ಳುವುದರ ಮೂಲಕ ಒಂದು ಭಾರತಕ್ಕೆ ಹೊಸ ಕೀರ್ತಿಯನ್ನು ತಂದುಕೊಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದಾರೆ D gukesh ಅವರು. ನವೆಂಬರ್ ಹನ್ನೆರಡರಿಂದ ಶುರುವಾಗಿ ವಿಶ್ವದ ಚಾಂಪಿಯನ್ಶಿಪ್ ಡಿಸೆಂಬರ್ ಹನ್ನೆರಡಕ್ಕೆ ಮುಗಿದಿದೆ. ಭಾರತದ D gukesh ಅವರು ಹದಿನಾಲ್ಕನೇ ಅಂತಿಮ ಪಂದ್ಯದಲ್ಲಿ ಚೀನಾದ ಡಿಂಗ್ loren ವಿರುದ್ಧ ಗೆಲ್ಲುವುದರೊಂದಿಗೆ ಐತಿಹಾಸಿಕ ಸಾಧನೆಯನ್ನು ಮಾಡಿದ್ದಾರೆ. ಪಂದ್ಯ ಪ್ರಾರಂಭವಾದಾಗ ಮೊದಲನೇ ಪಂದ್ಯವನ್ನೇ ಸೋತಿದ್ದರು. ಇದರಿಂದ gukesh ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಂಡಿದ್ದರು. ನಂತರ ಈ ಹಿಂದೆ ವಿಶ್ವ ಚೆಸ್ ಚಾಂಪಿಯನ್ ಆಗಿರುವಂತಹ ವಿಶ್ವನಾಥ್ ಆನಂದ್ ಅವರು ಹೀಗೆ ಹೇಳುತ್ತಾರೆ gukesh ಅವರಿಗೆ, ನೀನಿನ್ನೂ ಒಂದು ಪಂದ್ಯವನ್ನು ಸೋತಿರುವುದು, ನಿನಗಿನ್ನೂ ಹದಿಮೂರು ಪಂದ್ಯಗಳು ಬಾಕಿ ಇದೆ, ಹೆದರಬೇಡ ಎಂದು ಸ್ಫೂರ್ತಿ ತುಂಬಿದರು ಎಂದು ಸ್ವತಃ gukesh ಅವರು ಹೇಳಿಕೊಂಡಿದ್ದಾರೆ. ಮೂರನೇ ಪಂದ್ಯವನ್ನು ಗೆಲ್ಲುವುದರ ಮೂಲಕ ಲಿರೆನ್ಗೆ ಸೆಡ್ಡು ಹೊಡೆದರು gukesh. ಅನಂತರ ಇಬ್ಬರ ನಡುವೆ ಪಂದ್ಯಗಳು ಸತತ ಡ್ರಾಗೊಳ್ಳುತ್ತಾ ಸಾಗಿದವು. ಹನ್ನೊಂದನೇ ಪಂದ್ಯವನ್ನು ಗೆದ್ದ gukesh ವಿಶ್ವ ಚಾಂಪಿಯನ್ ಆಗುವ ಸುಳಿವನ್ನು ನೀಡಿದರು. ಹನ್ನೆರಡನೇ ಪಂದ್ಯದಲ್ಲಿ loren ಗೆದ್ದು ಮತ್ತೆ ಅಂಕ ಸಮಬಲಗೊಳ್ಳುವುದರೊಂದಿಗೆ ಕೂಟದ ರೋಚಕತೆ ತೀವ್ರಗೊಂಡಿತು. ಸ್ನೇಹಿತರೆ, ಹದಿಮೂರನೇ ಪಂದ್ಯವು ಡ್ರಾಗೊಂಡಿದ್ದರಿಂದ ಕೂಟ ಎಲ್ಲಿ ಟೈ ಬ್ರೇಕರ್ಗೆ ಹೋಗುವುದು ಎಂಬ ಅನುಮಾನ ಮೂಡಿತು. ಗುರುವಾರ ನಡೆದ ಹದಿನಾಲ್ಕನೇ ಪಂದ್ಯದ ಹೊತ್ತಿಗೆ ಇಬ್ಬರ ಅಂಕಗಳು ತಲಾ ಆರು ಪಾಯಿಂಟ್ ಐದು ಅಂಕಗಳೊಂದಿಗೆ ಸಮಗೊಂಡಿದ್ದವು. ಇಲ್ಲಿ ಯಾರು ಗೆಲ್ಲುತ್ತಾರೋ ಅವರು ಚಾಂಪಿಯನ್ ಆಗುತ್ತಿದ್ದರು. ಕೂಟದ ನಿಯಮಗಳ ಪ್ರಕಾರ ಮೊದಲು ಏಳು ಪಾಯಿಂಟ್ ಐದು ಅಂಕ ಗಳಿಸಿದವರು ವಿಜೇತರಾಗುತ್ತಾರೆ. ಹಾಗಾಗಿ ಗುರುವಾರದ ಪಂದ್ಯಕ್ಕೆ ರೋಚಕತೆ ಬಂದಿತ್ತು.
ಒಂದು ವೇಳೆ ಪಂದ್ಯ ಡ್ರಾಗೊಂಡರೆ ಇಬ್ಬರ ಅಂಕ ತಲಾ ಏಳು ಆಗುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಟೈ ಬ್ರೇಕರ್ ಆಡಿಸಬೇಕಾಗುತ್ತಿತ್ತು. ಅದಕ್ಕೆಲ್ಲ gukesh ಅವಕಾಶವೇ ಕೊಡಲಿಲ್ಲ. ಗುರುವಾರವೇ ಗೆದ್ದು ವಿಶ್ವ ಪಟ್ಟದ ಮೇಲೆ ಕೈಯನ್ನಿಟ್ಟರು. ಪ್ರಸ್ತುತ ಪಂದ್ಯ ಐವತ್ತೈದನೇ ನಡೆಯವರೆಗೆ ಪೈಪೋಟಿಯಲ್ಲೇ ನಡೆದಿತ್ತು. ಈ ಹಂತದಲ್ಲಿ ಒತ್ತಡ ಅನುಭವಿಸಿದ loren ತಮ್ಮ ಆನೆಯನ್ನು ಬಲಿಕೊಟ್ಟರು. ಆನಂತರ ಅವರ ಕೈಯಿಂದ ಪಂದ್ಯ ತಪ್ಪಿ ಹೋಯಿತು. ಐವತ್ತೆಂಟನೇ ನಡೆಯಲ್ಲಿ ಆಟ ಮುಗಿದೇ ಹೋಯಿತು. ಅಷ್ಟರಲ್ಲೇ ನಾಲ್ಕು ಗಂಟೆಗಳು ಕಳೆದಿದ್ದವು. ಈ ಕೂಟಕ್ಕೆ ಮೊದಲೇ loren ಚಾಂಪಿಯನ್ ಆಗುವುದು ಅನುಮಾನ ಎಂಬ ಮಾತುಗಳು ಸಹ ಕೇಳಿಬಂದಿದ್ದವು. ಹಿಂದಿನ ಚಾಂಪಿಯನ್ ಆಗಿರುವ ಅವರು ಸದ್ಯ ಹೇಳಿಕೊಳ್ಳುವ ಲಯದಲ್ಲಿರಲಿಲ್ಲ. ಅದನ್ನು ಚೆಸ್ ಜಗತ್ತು ಹಾಗೆಯೇ ಸ್ವತಃ loren ಸಹ ಹೇಳಿಕೊಂಡಿದ್ದರು ಇದರ ಬಗ್ಗೆ. ಅದಕ್ಕೆ ತಕ್ಕಂತೆ gukesh ವಿಶ್ವ ಪಟ್ಟಕ್ಕೇರಿದರು. ಇಬ್ಬರ ನಡುವೆ ನಡೆದ ಹದಿನಾಲ್ಕು ಪಂದ್ಯಗಳಲ್ಲಿ ಒಂಬತ್ತು ಪಂದ್ಯಗಳು ಡ್ರಾ ಆದವು. ಫಲಿತಾಂಶ ಬಂದಿದ್ದು ಐದು ಪಂದ್ಯದ್ದು ಮಾತ್ರ. ಈ ಪೈಕಿ gukesh ಮೂರು ಪಂದ್ಯಗಳನ್ನು ಗೆದ್ದರೆ loren ಎರಡು ಪಂದ್ಯಗಳನ್ನು ಗೆದ್ದಿದ್ದಾರೆ. ಇದರ ಮೂಲಕ D gukesh ಅಂದರೆ ದೊಮ್ಮನೂರು gukesh ಅವರು ವಿಶ್ವದ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ.
ಹೀಗೆ ಮುಂದಿನ ದಿನಗಳಲ್ಲಿಯೂ ಸಹ ನಮ್ಮ ಭಾರತೀಯರು ಹೆಚ್ಚು ಸಾಧನೆಯನ್ನು ಮಾಡಲಿ, ವಿಶ್ವ ಮಟ್ಟದಲ್ಲಿ ದಾಖಲೆಯನ್ನು ಮಾಡಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಧನ್ಯವಾದಗಳು.